ಅಂಜನ ಫೆಬ್ರವರಿ ತಿಂಗಳಿನಲ್ಲಿ ಹನ್ನೆರಡು ರಾಶಿಯವರಿಗೆ ವಿಶೇಷವಾಗಿ ಎಷ್ಟು ಲಾಭ ಎಷ್ಟು ನಷ್ಟ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ಓಂ ನಮೋ ಲಕ್ಷ್ಮೀ ದೇವಿಯೈ ನಮಃ ಎಂದು ಕಮೆಂಟ್ ಮಾಡಿ. ಈ ವಿಡಿಯೋನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ, ಓಕೆನಾ? ಹಾಗಾಗಿ ನಾನು ಸಂಪೂರ್ಣವಾದಂತಹ ಮಾಹಿತಿಯನ್ನು ನನ್ನ ಹಿಂದಿನ ವಿಡಿಯೋದಲ್ಲಿ ಹನ್ನೆರಡು ರಾಶಿಗಳ ಫಲವನ್ನು, ಫೆಬ್ರವರಿ ತಿಂಗಳ ಒಂದು ಫಲವನ್ನು ನಾನು ತಿಳಿಸಿದ್ದೇನೆ. ಹಾಗೆ ಮೇಷರಾಶಿಯವರು ಮೊದಲನೆಯ ರಾಶಿಯಾಗಿರ್ತಕ್ಕಂಥ ಮೇಷರಾಶಿಯವರ ಒಂದು ಆದಾಯವನ್ನು ನಾವು ನೋಡಿದಾಗ ವಿಶೇಷವಾಗಿ ನೀವು ಎಪ್ಪತ್ತು ಭಾಗದಷ್ಟು ಲಾಭವನ್ನು ಕಾಣ್ತೀರಾ ಹಾಗೂ ಮೂವತ್ತು ಭಾಗದಷ್ಟು ನಷ್ಟವನ್ನು ಕಾಣುವಂಥ ಸಾಧ್ಯತೆಯು ಕೂಡ ಇದೆ, ಓಕೆನಾ? ಮೇಷರಾಶಿಯವರು ಅದು ನಷ್ಟ ಯಾವ ರೀತಿಲಿ ಆಗುತ್ತಪ್ಪ ಅಂತ ನಾವು ನೋಡಿದಾಗ, ಒಂದು ಆರೋಗ್ಯದಲ್ಲಿ ಎಕ್ಸ್ಪೆನ್ಸಿವ್ ಆಗಬಹುದು ನಿಮಗೆ, ಅಥವಾ ಸ್ವಲ್ಪ ಸಾಲದ ಬಾಧೆಗಳಿಂದ ತೊಂದರೆಗಳು ಬರಬಹುದು. ಹಾಗಾಗಿ ಲಕ್ಷ್ಮಿಯನ್ನು ಆರಾಧನೆಯನ್ನು ಮಾಡಿ ನಿಮಗೆ ಶುಭವಾಗುತ್ತೆ. ಮತ್ತು ಕುಬೇರನನ್ನು ಆರಾಧನೆಯನ್ನು ಮಾಡಿ, ಅಥವಾ ನೀವು ಕ ಖಜಾನೆಯನ್ನು ಇಡುವಂತಹ ಜಾಗದಲ್ಲಿ ಕುಬೇರ ವಿಗ್ರಹವನ್ನು ಇಡಿ, ನಿಮಗೆ ಒಳ್ಳೆಯದಾಗತ್ತೆ. ಇನ್ನು ವೃಷಭ ರಾಶಿಯವ್ರ ಬಗ್ಗೆ ನೋಡೋದಾದರೆ ಶೇಕಡ ಎಂಬತ್ತರ ಎಂಬತ್ತು ಭಾಗದಷ್ಟು ನಿಮಗೆ ಲಾಭವಿದೆ, ಇಪ್ಪತ್ತು ಭಾಗದಷ್ಟು ನಷ್ಟ. ಏಕೆಂದರೆ ಇಪ್ಪತ್ತು ಭಾಗದಷ್ಟು ನಷ್ಟ ಹೇಗಪ್ಪ ಅಂತ ಹೇಳಿದ್ರೆ, ಕೆಲವು ಇಪ್ಪತ್ತು ಭಾಗದಷ್ಟು ನಿಮಗೆ ಬರಬೇಕಾಗಿರ್ತಕ್ಕಂಥ ಅಮೌಂಟು ಹೋಲ್ಡ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ, ಅದು ಶೀಘ್ರದಲ್ಲೇ ತಿಂಗಳ ಅಂತ್ಯದಲ್ಲಿ ನಿಮಗೆ ಅದು ಸಿಗುತ್ತೆ. ಇನ್ನು ಮಿಥುನ ರಾಶಿಯವ್ರ ಬಗ್ಗೆ ನೋಡಿದಾಗ ವಿಶೇಷವಾಗಿ ಶೇಕಡ ತೊಂಬತ್ತೈದು ಭಾಗದಷ್ಟು ಲಾಭವನ್ನು ಕಾಣ್ತೀರಾ, ಐದು ಭಾಗದಷ್ಟು ಮಾತ್ರ ನಷ್ಟ, ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಭಾಳಷ್ಟು ರೀತಿಯಾದಂಥ ಅದೃಷ್ಟಶಾಲಿಗಳು ನೀವು ಆಗಿರ್ತೀರಾ. ಇನ್ನು ಕಟಕ ರಾಶಿಯವ್ರ ಬಗ್ಗೆ ನೋಡೋದಾದರೆ ಶೇಕಡ ಎಂಬತ್ತೈದು ಭಾಗದಷ್ಟು ಲಾಭವಿದೆ, ಹದಿನೆಂಟು ಭಾಗದಷ್ಟು ನಷ್ಟ. ಹದಿನೆಂಟು ಭಾಗದಷ್ಟು ನಷ್ಟ ಅಂತ ಯಾವುದ್ರಲ್ಲಪ್ಪ ಅಂತ ಹೇಳಿದ್ರೆ, ಬಂದಿರುವಂತಹ ಆದಾಯದಲ್ಲಿ ಸ್ವಲ್ಪ ಐಷಾರಾಮಿ ಜೀವನಗಳನ್ನು ಮಾಡಬೇಕು, ಬಹಳಷ್ಟು ದುಂದು ವೆಚ್ಚವನ್ನು ಮಾಡಬೇಕು ಅನ್ನುವಂಥ ನಿಮ್ಮ ಮನಸ್ಸಿನಲ್ಲಿ ಉಳಿದುಕೊಳ್ಳುವಂತಹ ಸಾಧ್ಯತೆಯು ಕೂಡ ಇರತಕ್ಕಂಥದ್ದು. ಇನ್ನು ಸಿಂಹರಾಶಿಯವ್ರ ಬಗ್ಗೆ ನೋಡೋದಾದರೆ ತೊಂಬತ್ತೆಂಟು ಭಾಗದಷ್ಟು ಲಾಭವಿದೆ, ಎರಡು ಭಾಗದಷ್ಟು ನಷ್ಟ. ಹಾಗಾಗಿ ಒಂದು ಯಾವುದೋ ಒಂದು ರೂಪದಲ್ಲಿ ಅದು ಎರಡು ಭಾಗದಷ್ಟು ನಷ್ಟ ಅನ್ನೋದು ಇದೆ, ಹಾಗಾಗಿ ಯಾವುದೇ ತೊಂದರೆ ಇಲ್ಲ, ಓಕೆನಾ? ಅಂದುಕೊಂಡಂಗೆ ಎಲ್ಲವೂ ಕೂಡ ಕಾರ್ಯಸಿದ್ಧಿ ಆಗತ್ತೆ. ಇನ್ನು ಕನ್ಯಾ ರಾಶಿಯವರಿಗೆ ತೊಂಬತ್ತೈದು ಭಾಗದಷ್ಟು ಲಾಭವಿದೆ, ಇನ್ನು ಎಂಟು ಭಾಗದಷ್ಟು ಯಾವ ರೀತಿಯಲ್ಲಿ ಅಂತ ಹೇಳಿದ್ರೆ ಸ್ವಲ್ಪ ದೂರ ಪ್ರಯಾಣ ಮಾಡೋದ್ರಿಂದ ಸ್ವಲ್ಪ ಎಕ್ಸ್ಪೆನ್ಸಿವ್ ಆಗುತ್ತೆ, ಅದರಿಂದ ಸ್ವಲ್ಪ ನೀವು ಕೇರ್ಲೆಸ್ ಮಾಡುವಂಥ ಸಾಧ್ಯತೆಯು ಕೂಡ ಇದೆ.
ಇನ್ನು ತುಲಾರಾಶಿಯವ್ರ ಬಗ್ಗೆ ನೋಡೋದಾದರೆ ಶೇಕಡ ಎಂಬತ್ತೈ ಎಪ್ಪತ್ತೈದು ಭಾಗದಷ್ಟು ಶೇಕಡ ಎಪ್ಪತ್ತ ಐದು ಭಾಗದಷ್ಟು ಲಾಭವಿದೆ. ಇನ್ನು ಇಪ್ಪತ್ತೈದು ಭಾಗದಷ್ಟು ಯಾವುದರಲ್ಲಿ ಹೋಗುತ್ತಪ್ಪ ಅಂತ ಹೇಳಿದ್ರೆ, ನೀವು ಸ್ವಲ್ಪ ಆದಷ್ಟು ರಿಯಲ್ ಎಸ್ಟೇಟ್ ಉದ್ಯಮಿದಾರರಾಗಿದ್ದರೆ ಸ್ವಲ್ಪ ಎಚ್ಚರಿಕೆಯಿಂದ ವ್ಯವಹಾರವನ್ನು ಮಾಡಿ ಮತ್ತು ಲೇವಾದೇವಿ ವ್ಯವಹಾರಸ್ಥರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಅಲ್ಲಿ ಸ್ವಲ್ಪ ನಿಮ್ಮ ಹಣ ಹೋಲ್ಡ್ ಆಗುವಂತಹ ಸಾಧ್ಯತೆ ಇದೆ. ಮತ್ತು ಗೌರ್ಮೆಂಟ್ ಬಾಂಡ್ಗಳನ್ನು ಯಾರ್ಯಾರು ಮಾಡ್ತಾ ಇರ್ತಾರೆ ನೋಡಿ, ಅವರು ಅವರು ಸ್ವಲ್ಪ ಜಾಗ್ರತೆಯಿಂದ ಇರಬೇಕು. ಇನ್ನು ವೃಶ್ಚಿಕ ರಾಶಿಯವರಿಗೆ ವಿಶೇಷವಾಗಿ ಶೇಕಡ ಎಪ್ಪತ್ತ ಎಂಟು ಭಾಗದಷ್ಟು ಲಾಭವಿದೆ. ಇನ್ನು ಇಪ್ಪತ್ತೆರಡು ಭಾಗದಷ್ಟು ನಷ್ಟವಿದೆ. ಇನ್ನು ಇಪ್ಪತ್ತೆರಡು ಭಾಗದಷ್ಟು ನಷ್ಟ ಅಂತ ಹೇಳಿದ್ರೆ ಸ್ವಲ್ಪ ಆದಷ್ಟು ನೀವು ಸ್ವಲ್ಪ ಏನಾದರೂ ಒಂದು ವಾಹನವನ್ನು ಖರೀದಿ ಮಾಡೋದಾಗಿರ್ಬೋದು ಅಥವಾ ಒಂದು ಬೇರೆ ರೀತಿಯಲ್ಲಿ ವಾಹನ ಏನಾದರೂ ಒಂದು ತೆಗೆದುಕೊಳ್ಬೇಕು ಅನ್ನೋದರಲ್ಲಿ ಸ್ವಲ್ಪ ಅಲ್ಲಿ ಎಕ್ಸ್ಪೆನ್ಸಿವ್ ಅನ್ನೋದು ಜಾಸ್ತಿ ಆಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಧನಸ್ಸು ರಾಶಿಯವ್ರ ಬಗ್ಗೆ ನೋಡೋದಾದರೆ ತೊಂಬತ್ತೊಂಬತ್ತು ಭಾಗದಷ್ಟು ಲಾಭ ಇದೆ, ಇನ್ನು ಒಂದು ಭಾಗದಷ್ಟು ನಷ್ಟ, ಅದು ಯಾವುದೇ ರೀತಿಯಲ್ಲಿ ತೊಂದರೆ ಇಲ್ಲ. ಇನ್ನು ಮಕರ ರಾಶಿಯವರಿಗೆ ಎಪ್ಪತ್ತೊಂಬತ್ತು ಭಾಗದಷ್ಟು ಲಾಭವಿದೆ, ಇನ್ನು ಎರಡು ಇಪ್ಪತ್ತೊಂದು ಭಾಗದಷ್ಟು ನಷ್ಟ. ನಷ್ಟ ಯಾವ ರೀತಿಯಲ್ಲಿ ಆಗುತ್ತಪ್ಪ ಅಂತ ಹೇಳಿದ್ರೆ, ಈ ಷೇರು ಮಾರ್ಕೆಟ್ಗೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡ್ತಾ ಇರ್ತಿರಲ್ಲ ಮಕರ ರಾಶಿಯವರು, ಅವರಿಗೆ ಸ್ವಲ್ಪ ನಷ್ಟವಾಗುವಂತಹ ಸಾಧ್ಯತೆಯು ಕೂಡ ಇದೆ. ಇನ್ನು ಕುಂಭರಾಶಿಯವ್ರ ಬಗ್ಗೆ ನೋಡೋದಾದರೆ ಶೇಕಡ ಎಂಬತ್ತೈದು ಭಾಗದಷ್ಟು ಲಾಭವಿದೆ, ಇನ್ನು ಹದಿನೈದು ಭಾಗದಷ್ಟು ನಷ್ಟ. ಅಂದರೆ ಇವರು ನೀವು ಕಬ್ಬಿಣಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರವನ್ನು ಮಾಡ್ತಾ ಇರ್ತಾರೆ ನೋಡಿ, ಅವರಿಗೆ ಸ್ವಲ್ಪ ಪೇಮೆಂಟ್ಸಲ್ಲಿ ಡಿಲೇ ಆಗೋದಾಗಿರ್ಬೋದು ಅಥವಾ ಪೇಮೆಂಟ್ಸಲ್ಲಿ ಡಿಲೇ ಆಗಿರ್ಬೋದು, ಆ ರೀತಿಯಾದಂತಹ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತದೆ. ಅದೇನು ದೊಡ್ಡ ಸಮಸ್ಯೆನೂ ಅಲ್ಲ. ಹಾಗಾಗಿ ಮತ್ತು ಇನ್ನು ಇ ಎಮ್ ಐಗಳನ್ನು ನೀವು ಕಟ್ತಾ ಇರ್ತೀರ, ಆ ಇ ಎಮ್ ಐಗಳಿಗೆ ಸ್ವಲ್ಪ ಹಣ ಹೋಗುವಂಥ ಸಾಧ್ಯತೆಯು ಕೂಡ ಇದೆ. ಇನ್ನು ಮೀನರಾಶಿಯವ್ರ ಬಗ್ಗೆ ನೋಡೋದಾದರೆ ಶೇಕಡ ಎಪ್ಪತ್ತೊಂಬತ್ತು ಭಾಗದಷ್ಟು ಲಾಭವಿದೆ, ಇಪ್ಪತ್ತೊಂದು ಭಾಗದಷ್ಟು ನಷ್ಟವಿದೆ. ಅದರಲ್ಲಿ ಯಾವುದೇ ರೀತಿಯಾದಂಥ ತೊಂದರೆ ಇಲ್ಲ. ಮತ್ತು ಇಪ್ಪತ್ತೊಂದು ಭಾಗದಷ್ಟು ಯಾವ ಎಲ್ಲಿ ನಷ್ಟ ಅಂತ ಹೇಳಿದ್ರೆ, ಮಕ್ಕಳ ಯಶಸ್ಸಿಗಾಗಿ ಸ್ವಲ್ಪ ಹಣವನ್ನು ವೆಚ್ಚ ಮಾಡುವಂಥ ಸಾಧ್ಯತೆ ಇದೆ. ಅಂದರೆ ಮಕ್ಕಳಿಗೆ ಏಳಿಗೆ ಆಗಬೇಕು, ಅವರು ಒಂದೊಳ್ಳೆ ಜೀವನವನ್ನು ಕಟ್ಟಬೇಕು ಅನ್ನುವಂಥ ಒಂದು ಉದ್ದೇಶದಿಂದ ಮಾಡುವಂತಹ ಸಾಧ್ಯತೆ ಕೂಡ ಇದೆ. ಇಷ್ಟು ಈ ಒಂದು ಹನ್ನೆರಡು ರಾಶಿಯ ಫೆಬ್ರವರಿ ತಿಂಗಳ ಲಾಭ ಮತ್ತು ನಷ್ಟ. ಈ ವಿಡಿಯೋನ ಇಲ್ಲಿವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. ಒಳ್ಳೆಯದಾಗಲಿ. ಹರಿ ಓಂ.